ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ರಘುರಾಜ್. ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಮೇ ಇಪ್ಪತ್ತೆಂಟರಂದು ನಿಗದಿಯಾಗಿದೆ. ಅದರ ಜೊತೆಗೆ ಜೂನ್ ಇಪ್ಪತ್ತೈದರಂದು ಕೋಲಾರ ಹಾಲು ಒಕ್ಕೂಟದ ಕೋಮುಲ್ ಚುನಾವಣೆ ಕೂಡ ನಿಗದಿ ಆಗಿರ್ತಕ್ಕಂಥದ್ದು. ಆದ್ರೆ ಇದೇ ವಿಚಾರಕ್ಕೆ ಇದೀಗ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರ ಅಸಮಾಧಾನ ಮತ್ತೊಮ್ಮೆ ಇದೀಗ ಸ್ಫೋಟ ಆಗಿರ್ತಕ್ಕಂಥದ್ದು. ಇದೇ ವಿಚಾರವಾಗಿ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ನಾಲ್ವರು ಕಾಂಗ್ರೆಸ್ ಶಾಸಕರಿದ್ದಾರೆ. ಅವರ ಮಧ್ಯೆ ಸಾಕಷ್ಟು ಒಂದು ವೈಮನಸ್ಸಿದೆ, ಜೊತೆಗೆ ಸಮನ್ವಯದ ಒಂದು ಕೊರತೆ ಕೂಡ ಇದೆ. ಈ ಹಿಂದೆ ಬಹಳಷ್ಟು ವೇದಿಕೆಯಲ್ಲಿ ಏನು ಕೋಲಾರದ ಒಂದು ಕಾಂಗ್ರೆಸ್ನ ಸಭೆಗಳಲ್ಲಿ ಬಹಳಷ್ಟು ನಾಯಕರು ಕಿತ್ತಾಡ್ಕೊಂಡಿದ್ರು, ಹೊಡೆದಾಡ್ಕೊಂಡಿದ್ರು. ಇವ್ರ ಮಧ್ಯೆ ಇರ್ತಕ್ಕಂಥ ಭಿನ್ನ ಮತಗಳು ಬಹಳಷ್ಟು ಇರ್ತಕ್ಕಂಥದ್ದು. ಇದೇ ಒಂದು ಕಾರಣದಿಂದ ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಲ್ಲಿ ಸೋತಿದ್ರು. ಆದ್ರೆ ಇದೀಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕ್ನ ಚುನಾವಣಾ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಶಾಸಕರನ್ನೇ ಗಮನಕ್ಕೆ ತೆಗೆದುಕೊಳ್ಳದೆ ಗುಟ್ಟು ಗುಟ್ಟಾಗಿ ಸಭೆಗಳನ್ನ ಮಾಡಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇದೀಗ ಬಂಗಾರಪೇಟೆ ಹಿರಿಯ ಕಾಂಗ್ರೆಸ್ ಶಾಸಕರು ಆಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಒಂದು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ದಲಿತ ಸಮಾಜದ ಮುಖಂಡರನ್ನ ದಲಿತ ಮಂಡಳಿಯಿಂದ ದೂರ ಇಡ್ತಕ್ಕಂಥ ಒಂದು ಕೆಲಸ ಕೂಡ ಆಗ್ತಾ ಇದೆ ಅಂತಕ್ಕಂಥ ಒಂದು ಇಂದಿಷ್ಟು ಒಂದು ಗಂಭೀರ ಆರೋಪಗಳನ್ನ ಇದೀಗ ಬಂಗಾರಪೇಟೆ ಹಿರಿಯ ಕಾಂಗ್ರೆಸ್ ಶಾಸಕರು ಆಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಮಾಡ್ತಾ ಇರುವಂತದ್ದು.
ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಸನ್ಮಾನ್ಯ ನಂಜೇಗೌಡರು, ಸನ್ಮಾನ್ಯ kottur manjunath ಅವರು ಒಂದು ಪಟಾಲನ್ನು ಸೇರ್ಕೊಂಡು ಅವ್ರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಯಾವುದೇ ಕಾರಣಕ್ಕೂ ಕೂಡ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಕೋಚಿಮುಲ್ನಲ್ಲಿ ಬರಬಾರ್ದು ಅಂತೇಳಿ ಒಂದು ದೊಡ್ಡ ತೀರ್ಮಾನ ತಗೊಂಡಿದ್ದಾರೆ. ಅದರ ಒಂದು ಹೇಳ್ತೀನಿ, ಯಾರು ರೈತರ ಪರವಾಗಿ, ಯಾರು ಬಡವರ ಪರವಾಗಿ, ಯಾರು ಹೆಣ್ಣು ಮಕ್ಕಳ ಪರವಾಗಿ, ಯಾರು ಬಡ್ಡಿ ಇಲ್ಲದೆ ಸಾಲ ಕೊಟ್ಟರು ಅಂತವರಿಗೆ ಹೆಣ್ಣು ಮಕ್ಕಳ ಶ್ರೀರಕ್ಷೆ, ಎಲ್ಲ ಶ್ರೀರಕ್ಷೆ ಇರೋ ತನಕ ಇವರು ಯಾರು ಈ ಪಟಲ ಮೇನು ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾವೆಲ್ಲ ಕೂಡ ಜನಪರವಾಗಿ, ಜನರಿಗೋಸ್ಕರ, ಜನರ ಮಧ್ಯೆ ಇದ್ದು ಜನ ಸಮಸ್ಯೆಗಳಿಗೆ ನೇರವಾಗಿ ಭಾಗಿಯಾಗಿ ಪ್ರತಿ ಗ್ರಾಮದಲ್ಲೂ ಕೂಡ ಅತ್ತಂಗಿಯರ, ಅಣ್ಣ ತಮ್ಮಂದಿರ ಎಲ್ಲ ಕಷ್ಟಗಳನ್ನು ನಾವು ಆಲಿಸಿ ಇವತ್ತು ನಾವು ವಿಶೇಷವಾಗಿ ಬಡವರ ಜನರ ಪರವಾಗಿ ನಿಂತು ಕೆಲಸ ಮಾಡ್ತಕ್ಕಂಥವರು ನಾವು.
ಏನು ಇತ್ತೀಚೆಗೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಏನು ಕೋಲಾರದ ಶಾಸಕರು ಆಗಿರ್ತಕ್ಕಂಥ kottur manjunath ಅವರು ನಾಮಪತ್ರವನ್ನು ಸಲ್ಲಿಸಿದ್ರು. ಅದ್ರ ಜೊತೆಗೆ ಅವರ ಮುಖಂಡರು ಆಗಿರ್ತಕ್ಕಂಥ M L C Anil Kumar ಅವರು ಮಾತನಾಡ್ತಾ ಹೇಳಿದ್ರು, ಏನು ನಮ್ಮ ಒಂದು ಮಧ್ಯೆ ಯಾವುದೇ ಒಂದು ಭಿನ್ನಮತ ಇಲ್ಲ, ಎಲ್ಲರೂ ಕೂಡ ಹಿರಿಯ ಕಾಂಗ್ರೆಸ್ ನಾಯಕರು ಚರ್ಚೆ ಅಂತ ಎಲ್ಲರೂ ಕೂಡ ಒಂದು ನಾಮಿನೇಷನ್ ಅನ್ನು ಹಾಕಿದ್ದೀವಿ, ನಮ್ಮಲ್ಲಿ ಯಾವುದೇ ಒಂದು ಭಿನ್ನಮತ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದ್ರೆ ಇದೇ ಪ್ರಶ್ನೆಯನ್ನ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರನ್ನ ಮಾಧ್ಯಮದವರು ಕೇಳಿದಾಗ ಅವ್ರು ಹೇಳ್ತಾ ಇರುವಂತದ್ದು, ಖಂಡಿತ ನಮಗೆ ಯಾವುದೇ ರೀತಿಯಲ್ಲಿ ಒಂದು ಸಭೆಯನ್ನು ಕೂಡ ಈ ನಿಟ್ಟಿನಲ್ಲಿ ಮಾಡಿಲ್ಲ. ಏನು Kolar Chikkaballapur D C C bank ಸಂಬಂಧಪಟ್ಟಂತೆ, ಜೊತೆಗೆ ಕೋಮಲ್ನ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಯಾರ್ಯಾರು ಅಭ್ಯರ್ಥಿಗಳಾಗಬೇಕು, ಜೊತೆಗೆ ಯಾರು ನಾಮಿನೇಷನ್ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೇ ರೀತಿಯಲ್ಲಿ ಚರ್ಚೆಯನ್ನ ಮಾಡಿಲ್ಲ. ಖಂಡಿತ ಇದು ಏನು ಕೆಜಿಎಫ್ ನ ಶಾಸಕಿಯಾಗಿರ್ತಕ್ಕಂಥ ರೂಪಾ ಶಶಿಧರ್ ಅವರು, ಜೊತೆಗೆ ಬಂಗಾರಪೇಟೆ ಶಾಸಕ ಆಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರನ್ನ ಈ ಒಂದು ಸಭೆಯಿಂದ ದೂರ ಇಡಲಾಗಿದೆ. ಬೆಂಗಳೂರಿನಲ್ಲಿ ಏನು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ನಡೆಸಿ ಅವರಿಗೆ ಬೇಕಾದಂತಹ ಅಭ್ಯರ್ಥಿಗಳಿಗೆ ಅಂದ್ರೆ ಬೆಂಬಲಿತ ಅಭ್ಯರ್ಥಿಗಳನ್ನ ಇದೀಗ ಕಣಕ್ಕೆ ಇಳಿಸಲಾಗಿದೆ. ಜೊತೆಗೆ ಒಂದು ಕೋಮುಲ್ ಆಡಳಿತ ಮಂಡಳಿಗೆ ಏನು ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅಲ್ಲಿ ನಿರ್ದೇಶಕರಾಗಿ ಆಯ್ಕೆ ಆಗೋದಕ್ಕೆ ಬಹಳಷ್ಟು ಈಗ ಸಂಕಷ್ಟಗಳು ಕೂಡ ಎದುರಾಗಿದೆ. ಈ ನಿಟ್ಟಿನಲ್ಲಿ ಒಂದ್ ಕಡೆ ದಲಿತ ಸಮಾಜದವರನ್ನ ಇಲ್ಲಿ ದೂರ ಇಡುವಂತ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇದೆ ಅಂತಕ್ಕಂಥ ಒಂದು ಗಂಭೀರ ಆರೋಪಗಳನ್ನು ಕೂಡ ಇದೀಗ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಏನು ಡಿ ಸಿ ಸಿ ಬ್ಯಾಂಕ್ ನ ಒಂದು ಚುನಾವಣೆ ಸಂದರ್ಭದಲ್ಲಿ ಇದೀಗ ಏನು kottur manjunath ಅವರು, ಜೊತೆಗೆ M L C Anil Kumar ಅವರು ಹಾಗೂ ಏನು ಮಾಲೂರು ಕಾಂಗ್ರೆಸ್ ಶಾಸಕ ಮೂವರ ಒಂದು ಗುಂಪು ಮತ್ತೆ ಈ ಪಟಾಲ ಮೀರಿದೆ. ಇವರು ಮೂರೇ ಹೇಳ್ದಂತೆ ಎಲ್ಲವೂ ಕೂಡ ಆಗ್ತಾ ಇದೆ. ಖಂಡಿತ ಯಾರನ್ನು ಕೂಡ ಇಲ್ಲಿ ಗಮನಕ್ಕೆ ತೆಗೆದುಕೊಳ್ಳಾಗ್ತಾ ಇಲ್ಲ ಅಂತಕ್ಕಂಥ ಒಂದು ಗಂಭೀರ ಆರೋಪಗಳನ್ನು ಕೂಡ ಇದೀಗ ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಮಾಡ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ತಕ್ಕಂಥ ಏನು ಮಾಲೂರು ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಕೆ ವಿ ನಂಜೇಗೌಡ ಅವರು, ನಮ್ಮಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಒಂದು ಗುಂಪುಗಾರಿಕೆ ಇಲ್ಲ, ಏನೀಗಾಗ್ಲೇನೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಯಾರೆಲ್ಲ ಒಂದು ನಾಮಿನೇಷನ್ ಅನ್ನ ಹಾಕಿದ್ದಾರೆ, ಈ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಹಿರಿಯ ಕಾಂಗ್ರೆಸ್ ನಾಯಕರ ಒಂದು ಚರ್ಚೆ ಅಂತಾನೆ ಒಂದು ನಾಮಿನೇಷನ್ ಅನ್ನು ಫೈಲ್ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರುವಂತದ್ದು. ಆದ್ರೆ ಇದೇ ವಿಚಾರಕ್ಕೆ ಇದೀಗ ಬಂಗಾರಪೇಟೆ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಏನು ಕೆಜಿಎಫ್ ನ ಕಾಂಗ್ರೆಸ್ ಶಾಸಕಿ ಜೊತೆಗೆ ಬಂಗಾರಪೇಟೆ ಶಾಸಕ ಅಂದ್ರೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರನ್ನ ದೂರ ಇಟ್ಟು ಒಂದು ಸಭೆಗಳನ್ನ ಮಾಡಿ ಅವರಿಗೆ ಬೇಕಾದಂತಹ ಅಭ್ಯರ್ಥಿಗಳ ಕೈಯಲ್ಲಿ ನಾಮಿನೇಷನ್ ಹಾಕಿದ್ದಾರೆ. ಜೊತೆಗೆ ಒಂದು ಕೋಮುಲ ಆಡಳಿತ ಮಂಡಳಿಯಲ್ಲಿ ಯಾರೆಲ್ಲ ಸ್ಪರ್ಧೆ ಮಾಡಬೇಕು, ಜೊತೆಗೆ ಮುಂದೆ ಯಾರೆಲ್ಲ ಅಧಿಕಾರ ಹಂಚ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವದೇ ಆದಂತಹ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ನಮ್ಮನ್ನ ಎಲ್ಲೂ ಕೂಡ ಪರಿಗಣಿಸಿಲ್ಲ. ಈ ತರ ಒಂದು ದೌರ್ಜನ್ಯ ದಬ್ಬಾಳಿಕೆ ಎಂದೂ ಕೂಡ ಮುಂದುವರಿಯುವುದಿಲ್ಲ, ಮುಂದೆ ನಮಗೂ ಕೂಡ ಒಂದು ಕಾಲ ಬರುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಇದೀಗ ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಇದೀಗ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ. ಇಲ್ಲಿರ್ತಕ್ಕಂಥ ನಾಲ್ವರು ಕಾಂಗ್ರೆಸ್ ಶಾಸಕರು ಜೊತೆಗೆ ಇಬ್ಬರು ಎಂ ಎಲ್ ಸಿಗಳೇನಿದ್ದಾರೆ, ಎಲ್ಲರೂ ಕೂಡ ಏನು ಒಟ್ಟಾಗಿ ಶ್ರಮಿಸಿ ಜಿಲ್ಲೆಯ ಅಭಿವೃದ್ಧಿಗೆ ಬಹಳಷ್ಟು ತಮ್ಮ ಒಂದು ಶ್ರಮವನ್ನು ಹಾಕಿದಲ್ಲಿ ಖಂಡಿತ ಜಿಲ್ಲೆಯ ಅಭಿವೃದ್ಧಿ ಕೂಡ ಸಾಧ್ಯ ಆಗುತ್ತೆ. ಆದ್ರೆ ಒಂದ್ ಕಡೆ ರಮೇಶ್ ಕುಮಾರ್ ಬಣದ ಶಾಸಕರು, ಮತ್ತೊಂದ್ ಕಡೆ ಕೆ ಎಚ್ ಮುನಿಯಪ್ಪನವರ ಬಣದ ಶಾಸಕರು ಇಲ್ಲಿ ಗುಂಪುಗಾರಿಕೆಯಲ್ಲಿ ತೊಡಗಿದ್ದಾರೆ. ಈ ನಿಟ್ಟಿನಲ್ಲಿ ಇದೀಗ ಎದುರಾಗಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನ ಚುನಾವಣೆ ಹಾಗೂ ಕೋಲಾರದ ಒಂದು ಹಾಲು ಕೂಡ ಚುನಾವಣೆಯಲ್ಲಿ ಇದೇ ಒಂದು ನಿಟ್ಟಿನಲ್ಲಿ ಲಾಭ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಇದೀಗ ಜೆಡಿಎಸ್ ಮತ್ತೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಆದ್ರೆ ದಲಿತ ಸಮಾಜದ ಮುಖಂಡರನ್ನ ಜೊತೆಗೆ ನಾಯಕರನ್ನ ಈ ಒಂದು ಆಡಳಿತ ಮಂಡಳಿಗಳಿಗೆ ಸೇರಿಸ್ಕೊಳ್ಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟೊಂದು ಪಿತೂರಿ ಕೂಡ ಆಗ್ತಾ ಇದೆ, ದೌರ್ಜನ್ಯ ಕೂಡ ಆಗ್ತಾ ಇದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇದೀಗ ಬಂಗಾರಪೇಟೆ ಹಿರಿಯ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಇದಕ್ಕೂ ಎಲ್ಲೆಲ್ಲ ಒಂದ್ ಕಡೆ ಕಾಂಗ್ರೆಸ್ ನಾಯಕರ ನಡೆ ನುಡಿಯನ್ನೇ ಪ್ರಶ್ನೆ ಮಾಡುವಂತ ನಿಟ್ಟಿನಲ್ಲಿ ಇದೀಗ ಬಂಗಾರಪೇಟೆ ಕಾಂಗ್ರೆಸ್ ಶಾಸಕರು ಒಂದು ಗಂಭೀರ ಆರೋಪವನ್ನು ಕೂಡ ಮಾಡಿರ್ತಕ್ಕಂಥದ್ದು. Raghuraj, news eighteen, Kolar.